ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ, ಹೇಳ್ರಿ ಅಣ್ಣ.
ಇದು
ಹಾಂ, ಹೇಳ್ರಿ ಅಣ್ಣ.
Mahindra Bolero SLX ಒಂದು ಗಾಡಿ ಕಳಿಸ್ಕೊಡಿದ್ರು.
ಹಾಂ, ಹೌದು ಸರ್.
Red colour.
ಹಾಂ ಹಾಂ, ಹೌದು ಸರ್.
ಎಷ್ಟು ಮಾಡಲು ಗಾಡಿ ಇದು?
ಮಾಡಲ್ ಗಾಡಿದ 10ರ ಮಾಡಲ್ ಇದ್ರಿ ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ಓನರ್ ಇಬ್ಬರಾಗಿದ್ದಾರೆ ಸರ್.
ಸೆಕೆಂಡ್ ಓನರ್ ನೀವು?
ಹಾಂ ಸರ್.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಮೊನ್ನೆ ಮೊನ್ನೆ ಮುಗಿದೈತೆ ಸರ, ಮತ್ತೆ ಕಟ್ಟಿ ಕೊಡ್ಬೇಕು ಸರ್ ಅವ್ರಿಗೆ.
ಮೊನ್ನೆ ಕ್ಲೋಸ್ ಆಗಿದೆಯಾ?
ಹ್ಞೂ ರೀ, ಒಂದು ತಿಂಗಳ ದೇಡ್ ತಿಂಗಳ ಆಯ್ತು ಸರ್. ನಾವು ತಿರ್ಗಾಡಿಲ್ಲ ಸರ್, ಅಟ್ಟೆ ತರ್ಬಿ ಮುಗದ ಸರ್ ಅದು.
ಮಾಡಿಸ್ಕೊಡ್ತಿರೋದು?
ಹಾಂ, ಮಾಡಿಸ್ಕೊಡೋದು ಸರ್.
ಇದು ಗಾಡಿ ಮೇಲೆ ಲೋನ್ ಏನಾರು ಆಯ್ತಾನ?
ಲೋನ್ ಅದೇನೂ ಇಲ್ಲ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಗಾಡಿ ರನ್ನಿಂಗ್ ಸರ 1,10,000 ಏನೋ ಹೊಡ್ಯದ ಸರ್.
1,10,000 ಇದೆಯಾ?
ಹ್ಞೂ ಸರ್.
ಚೆನ್ನಾಗಿದೆ ಗಾಡಿ ಇಂಜಿನು?
ಹಾಂ, ಇಂಜನ್ ಫಸ್ಟ್ ಭಾರಿ ಓಕೆ ಸರ್. ಅದೇನು ನಾವು ಹೊಟ್ಟೆ ಮನಿ ಪೂರ್ತಿ ತೊಗೊಂಡಿದ್ದೇವೆ ಸರ್, ಹೊಟ್ಟೆ ತಿರುಗಾಡಿಸಲ್ಲ ಸರ್. ವರ್ಷದಾಗ ಬರೇ ಒಂದು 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 200-300 ಕಿಲೋಮೀಟ್ರ್ ಇಟ್ಟೆ ತಿರುಗಾಡಿ ಸರ್ ನಾವು.
ಹೌದಾ?
ಹೌದು ಸರ್.
ಟೈರ್ಸ್?
ಟಯರ್ಸ್ ಚಲೋ ಸರ್, ಒಟ್ಟೆ ಸಮಜಿಲ್ ಸರ್, ಒಟ್ಟ ಒಂದು 80% ಅವ ಸರ್.
ಇದು ಒಳಗಡೆ ಏನೇನು ಹಾಕ್ಸಿದ್ರೆ ಗಾಡಿಗೆ? ಮ್ಯೂಸಿಕ್ ಪ್ಲೇಯರ್ ಈ ತರ ಏನಾರ ಇದೆಯಾ?
ಹಾಂ ಸರ್, ಇದು ಟಿ ಇದು ಟಿ ಇದು ಟಿ ಇದು ಐತಿ ಸರ್, ಟೇಪ್ ಐತಿ ಸರ್.
ಟೇಪ್ ಇದೆ ಮತ್ತೆ ಇದೆಯಾ?
ಹಾಂ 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 ಸರ್.
AC ಬರ್ತದಾ?
ಹಾಂ, AC sir, ಎಲ್ಲ AC sir, ಎಲ್ಲ ಇದು oil tearing sir ಎಲ್ಲ.
Power
ಇದು ಬರೀ ಬಟನ್ ಮ್ಯಾಗೆ ಗ್ಲಾಸ್ ಏರ್ಸ್ತಾವ ಇಳಿಸ್ತಾವ ಸರ್.
Power window.
ಹಾಂ, power window sir.
Okay okay. ಇದು ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ತರ ಏನಾಗಿರಲ್ಲ?
ಏ, ಅದೇನೂ ಇಲ್ಲ ಸರ್, ಅದು ಹೊಟ್ಟೆ ಹೊಟ್ಟೆ ಅನ್ಬಾರ್ದು ಸರ್. ಅದು ಗಾಡಿ ನೋಡಿದ್ರೆ ಕೊಡಬಾರ್ದು ಸರ, ಸುಮ್ಮ ನಾವು ಕೊಡಾಕತ್ತೀವಿ ಸರ್.
ಓಕೆ, ಡೀಸೆಲ್ ಗಾಡಿನಾ?
ಹಾಂ, ಡೀಸೆಲ್ ಗಾಡಿ ಸರ್.
ಎಷ್ಟು ಕೊಡ್ತದೆ ಮೈಲೇಜ್?
ಹಾಂ ರೀ ಸರ್, ನಾವು ಸುಮ್ಮ ನಾವು ಅಣ್ತಂಬ್ರ ಎಲ್ಲ ಈಗ ಬ್ಯಾರೆ ಅಲ್ಲತ್ತೀವಿ ಸರ, ಸುಮ್ಮನೆ ಅದು ಇಟ್ಕೊಂಡ್ ಕೆರೆ ಇದು ಆತಂತ ಹೇಳಿ ಮಂದಿ ಕಣ್ಣಿಗೆ ರಾವ್ ಆತಂತ ಹೇಳಿ ನಾವು ಮಾರಾಕತ್ತೀವಿ ಸರ್ ಅಷ್ಟೇ.
ಮೈಲೇಜ್ ಎಷ್ಟು ಕೊಡ್ತದೆ ಗಾಡಿ?
ಇದು 15 ಕೊಡ್ತೀವಿ ಸರ್.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಸಿಂದಗಿ ತಾಲೂಕ ಚಾಂದಕೋಟೆ ಸರ್.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
ಇದಕ್ಕ 3.5 ಹೇಳ್ತೀವಿ ಸರ್.
3.5 ಲಕ್ಷ ಹೇಳ್ತಿದ್ರಾ?
ಹಾಂ ಸರ್.
ಮಾಡಲ್ ಎಷ್ಟಿದೆ ಗಾಡಿ?
10ರ ಮಾಡಲ್ ಸರ್.
10 ಮಾಡಲ್. ಓನರು?
ಓನರ್ ಇಬ್ಬರು, ಎರಡನೇ ಓನರ್ ಸರ್.
3.5 ಲಕ್ಷನಾ?
ಹಾಂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಹಾ, ಫೈನಲ್ ಸರ್, ನಿಮ್ ಕಡೆ ಬಂದ್ರೆ ಒಂದ್ 10,000 ಕಮ್ಮಿ ಮೇಡಮ್ ಸರ್.
ಒಂದು 10,000 ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹಾಂ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ, ಯಾಕೆ ಸರ್, ಸರಿ ಸರ್.
Thank you.
ಹಾ, ನಮಸ್ಕಾರ.